ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲ ಧ್ವನಿ ಹವಳ ಪಬ್ಲಿಕ್ ಪವರ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ.
ದೊಡ್ಡ ಮರವಾಡಿ ಮಹಾಮನೆಯ ಶರಣರಾದ ನಾರದಪ್ಪ ಲಿಂಗೈಕ ಸೌಭಾಗ್ಯ ಇವರ ಮನೆಯಲ್ಲಿ 90ನೇ ಮಹಾಮನೆ ಕಾರ್ಯಕ್ರಮವನ್ನು ಶ್ರೀ ನಿರಂಜನ ಮೂರ್ತಿಯ ಸ್ವಾಮೀಜಿಯವರು ಅವರ ಸಾನ್ನಿಧ್ಯ ವಹಿಸಿಕೊಂಡು ಅವರ ಪರವಾಗಿ ಭಕ್ತಿಯಿಂದ ಅವರ ಪಾದದಲ್ಲಿ ಶರಣ ಶರಣಾರ್ಥಿಗಳು.
ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಶರಣ ಶರಣಾರ್ಥಿಗಳು. ನೋಡಿ, ಹೇಳಿ, ಎಲ್ಲ ಶರಣ ಶರಣಾರ್ಥಿ.
ಶರಣು ಶರಣಾರ್ಥಿಗಳು.
ಈ ಕಾರ್ಯಕ್ರಮಕ್ಕೆ ಅವ್ರ ತಾಯಿ ಸೌಭಾಗ್ಯ, ನಳಿನಿ ಮತ್ತು ಕವಿತಾ, ವನಿತಾ, ಸುಶೀಲಾ, ಪಾರ್ವತಿ, ವೀರಭದ್ರಯ್ಯ, ಲಿಖಿತ, ದೀಕ್ಷಿಕಾ, ದೇವ ಸಿದ್ದಯ್ಯ, ಶಿವರುದ್ರಪ್ಪ ರುದ್ರವರು, ಕೆ.ಆರ್. ದಕ್ಷಿಣಮೂರ್ತಿಯವರು, ಶಂಕರು, ತೇಜ, ಪುಟಾಣಿ ಎಲ್ಲರಿಗೂ ಮಹಾಮನೆ ಭಕ್ತಿಯಿಂದೆಲ್ಲ ಶರಣ ಸ್ವಾಗತ ಬಯಸುತ್ತೇವೆ. ಹಾಗೂ ನಮ್ಮ ಕರ್ನಾಟಕದ ನಮ್ಮ ಮುಖಂಡರಾದ ಕರ್ನಾಟಕ ಅಖಿಲ ಭಾರತೀಯ ಮಹಾಸಭಾ ಅಧ್ಯಕ್ಷರಾದ ಶ್ಯಾಮಶಿವ ಲಿಂಗೈಕ್ಯ ಅವರ ಒಂದು 5 ನಿಮಿಷ ಮೌನಾಚರಣೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಕರ್ನಾಟಕ ರಾಜ್ಯ ಬಸವ ಧರ್ಮ ಕೇಂದ್ರ ಚಾರಿಟಬಲ್ ಟ್ರಸ್ಟ್, ನಾಗರಬಾವಿ, ಬೆಂಗಳೂರು. ಅಭಿನಂದನಾ ಪತ್ರ. ಈ ಅಭಿನಂದನಾ ಪತ್ರವನ್ನು ಓದುವುದರ ಮೊದಲಿಗೆ ಬಸವೇಶ್ವರರ ಒಂದು ವಚನವನ್ನು ಉಲ್ಲೇಖ ಮಾಡಿದ್ದಾರೆ. ಜಗವ ಸುತ್ತಿಪುದು ನಿನ್ನ ಮಾಯೆಯಯ್ಯ, ನನ್ನ ಸುತ್ತಿಪುದು ನಿನ್ನ ಮನ ನೋಡಯ್ಯ, ನೀನು ಜಗಕ್ಕೆ ಬಲ್ಲಿದನೋ ಆನು ನಿನಗೆ ಬಲ್ಲಿದನೋ ಕರಿಯು ಕನ್ನಡೆಯೊಳಗಡಗಿದಂತಯ್ಯ ಎನ್ನೊಳಗೆ ನೀನಡಗಿಹೆ ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ. ಶರಣೆ ಶ್ರೀಮತಿ ನಳಿನಿ HM ಮತ್ತು ಶರಣ ವೀರಭದ್ರಯ್ಯ 94ನೇ ಮನೆಯಲ್ಲಿ ಮಹಾಮನೆ ಶರಣ ಸಂಸ್ಕೃತಿ ಕಾರ್ಯಕ್ರಮ ದಿನಾಂಕ 15/12/2025 ಬೆಂಗಳೂರು ದಕ್ಷಿಣ ಜಿಲ್ಲೆ ಹಾರೋಹಳ್ಳಿ ತಾಲೂಕು ದೊಡ್ಡ ಮರಳವಾಡಿ ಗ್ರಾಮ ನಿವಾಸಿಯಾದ ಶರಣ ಶ್ರೀಮತಿ ನಳಿನಿ HM ಮತ್ತು ಶರಣ ವೀರಭದ್ರಯ್ಯ ಇವರ ತಂದೆ ತಾಯಿಗಳು ಸೌಭಾಗ್ಯಮ್ಮ ಮತ್ತು ಶರಣ ಲಿಂಗೈಕ್ಯ ನಾಗರಾಜಪ್ಪ ದಾಸೋಹಿ ದಾನಿಗಳು ನೀವಾಗಿದ್ದೀರಾ. ನೀವುಗಳು ಬಸವ ತತ್ವ ಪ್ರಚಾರ ಹಾಗೂ ಸಾಂಸ್ಕೃತಿಕ, ಸಾಹಿತ್ಯಿಕ ಹಾಗೂ ಸಾಮಾಜಿಕ ಸೇವಾ ಕೈಂಕರ್ಯಗಳಿಂದ ಆಸಕ್ತಿಯಿಂದಾಗಿ ನಿಮ್ಮ ತನು ಮನ ಧನವನ್ನು ತೊಡಗಿಸಿಕೊಂಡು ಈ ನಿಟ್ಟಿನಲ್ಲಿ ನೀವು ಸಲ್ಲಿಸಿದ ಕೈಂಕರ್ಯವನ್ನಿಂದಾಗಿ ನಿಮ್ಮನ್ನು ಗುರುತಿಸಿ ನಿಮ್ಮಿಂದ ಇನ್ನೂ ಹೆಚ್ಚಿನ ಸಮಾಜ ಸೇವೆ ಆಗಬೇಕು ಮತ್ತು ನಿಮ್ಮ ಜೀವನದಲ್ಲಿ ಆನಂದ ಬಸವಪ್ರಜ್ಞೆ ಆಗಬೇಕೆಂದು ಆಶಿಸುತ್ತಾ ಬಸವಾದಿ ಶರಣರ ಪ್ರೇರಣೆ ನಿಮ್ಮ ಮೇಲೆ ಸದಾ ಇರಲಿ ಎಂದು ಹಾರೈಸಿ ನಿಮ್ಮನ್ನು ಕರ್ನಾಟಕ ರಾಜ್ಯ ಬಸವಧರ್ಮ ಕೇಂದ್ರದ ವತಿಯಿಂದ ನಿಮ್ಮ ಮನೆಯಲ್ಲಿಯೇ ನಿಮ್ಮ ಗ್ರಾಮದಲ್ಲಿಯೇ ಮಹಾಮನೆ ನಿತ್ಯ ಕಲ್ಯಾಣವನ್ನು ಆಯೋಜಿಸಿ ಸನ್ಮಾನ ಮಾಡಿ ಗೌರವಿಸಿ ಬಸವಾದಿ ಶರಣರ ಅನುಗ್ರಹ ಸದಾ ನಿಮ್ಮ ಮೇಲೆ ಇರಲಿ ಎಂದು ಹಾರೈಸುತ್ತಾ ಈ ಅಭಿನಂದನಾ ಪತ್ರವನ್ನು ನೀಡುತ್ತೇವೆ. ಬಸವಾದಿ ಶರಣರ ಸದಾ ಅನುಗ್ರಹ ನಿಮ್ಮ ಮೇಲೆ ಇರಲಿ ಎಂದು ಹಾರೈಸುತ್ತೇವೆ. ಗೌರವಾಧ್ಯಕ್ಷರು ಚನ್ನಬಸವಯ್ಯನವರು, ಬಸವಪ್ರಿಯ ನಾಗರಾಜು ಅಧ್ಯಕ್ಷರು. ಇಂತಿ ಶರಣು ಶರಣಾರ್ಥಿಗಳೊಂದಿಗೆ
ಶ್ರೀ
ಗುರು ಬಸವಲಿಂಗಯ್ಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ.
ತಂದೆ ನೀನು, ತಾಯು ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರು ಇಲ್ಲವಯ್ಯ, ಕೂಡಲ ಸಂಗಮ ದೇವ, ಹಾಲಲ್ಲದ್ದು ನೀರಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮ, ನಿಮ್ಮ ಧರ್ಮ, ಲಿಂಗಪತಿ ಶರಣಸತಿ ಜಯ ಬಸವೇಶ ಶರಣಾರ್ಥಿಗಳು ವಿಶ್ವಕ್ಕೆ ಕಲ್ಯಾಣವಾಗಲಿ, ಇವರ ಬದುಕು
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರು ಇಲ್ಲವಯ್ಯ. ಕೂಡಲ ಸಂಗಮ ದೇವ, ಹಾಲಲ್ಲದ್ದು ನೀರಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮ, ನಿಮ್ಮ ಧರ್ಮ, ಲಿಂಗಪತಿ, ಶರಣಸತಿ, ಜಯ ಬಸವೇಶ, ಶರಣಾರ್ಥಿಗಳು, ವಿಶ್ವಕ್ಕೆ
ಇವರ ಬದುಕು
ಜೀವನ ಸುಖವಾಗಲಿ. ಬಸವಾದಿ ಪ್ರಮುಖರಿಗೆ ಶರಣಾರ್ಥಿಗಳು. ಶ್ರೀ ಗುರು ಒಂದು ಮುಖ, ಲಿಂಗ ಒಂದು ಮುಖ, ಜಂಗಮ ಒಂದು ಮುಖ, ಪಾದೋದ ಒಂದು ಮುಖ, ಪ್ರಸಾದ ಒಂದು ಮುಖ, ಇಂತಿ ಪಂಚಮುಖ ಸದ್ಭಕ್ತರೇ ಸಾಕ್ಷಾತ್ ಪರಶುಮೂರ್ತಿ ಅವರು ಅಖಂಡೇಶ್ವರ ಸತ್ಕಾರದಿಂದ ಸ್ವಾಮೀಜಿಗಳು ದಂಪತಿಯವರಿಗೆ ಶೋಭವರಿಗೆ ಭಕ್ತಿಯಿಂದ ಸನ್ಮಾನ ಮಾಡಿದ ಅವರು ಶರಣಾರ್ಥಿಗಳು.
ಮಹಾಮನೆ ಕಾರ್ಯಕ್ರಮದಲ್ಲಿ ನಮಗೆಲ್ಲರೂ ಖುಷಿಯಾಗಿದೆ. ಎಲ್ಲ ಬಂದು ಆಶೀರ್ವಾದ ಮಾಡಿದ್ದಾರೆ ಗುರುಗಳೆಲ್ಲ ಬಂದು. ಬಸವಪತಿ ಎಲ್ಲರಲ್ಲಿ ಕಾರ್ಯಕ್ರಮ ಪ್ರತಿ ವರ್ಷ ಹೆಚ್ಚಾಗಿ ಮಾಡಿಕೊಟ್ಟಿದ್ದಾರೆ.
ಕಾರ್ಯಕ್ರಮವನ್ನು ಹೆಚ್ಚಾಗಿ ಮಾಡಿಕೊಟ್ಟು ಮಠದ ಶ್ರೀಗಳಿಂದ ಆಶೀರ್ವಾದವನ್ನು ಈ ಒಂದು ಕಾರ್ಯಕ್ರಮವನ್ನು
ಮಠದ ಶ್ರೀಗಳಿಂದ ಆಶೀರ್ವಾದ ಪಡೆದು ಈ ಒಂದು ಕಾರ್ಯಕ್ರಮವನ್ನು
ಯಶಸ್ವಿ ಮಾಡಿ
ಸ್ವಾಮೀಜಿಯವರಿಗೆ ಹೇಳಿ.
ಉತ್ತಮವಾಗಿ
ಸ್ವಾಮೀಜಿಯವರಿಗೆ ಸ್ವಾಮೀಜಿಯವರಿಗೆ ಶರಣಾರ್ಥಿ.
ಸ್ವಾಮೀಜಿಯವರಿಗೆ
ಶರಣ ಶರಣಾರ್ಥಿಗಳು. ಓಂ ಶ್ರೀ
ಗುರು ಬಸವಲಿಂಗಾಯ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ
ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ.
ಇಲ್ಲೇ.
ಎನ್ನ ವಾಮಕ್ಷೇಮ
ಎನ್ನ ವಾಮಕ್ಷೇಮ
ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಅನಿರುದ್ಧಿ
ಎನ್ನ ಅನಿರುದ್ಧಿ ಹೇಳಿ.
ನಿಮ್ಮದಯ್ಯ, ಎನ್ನ ಮಾನಾಪಮಾನ ನಿಮ್ಮದಯ್ಯ, ಬಳ್ಳಿಗೆ ಕಾಯಿ ನಿಂದೆ
ಬಳ್ಳಿಗೆ
ಕೂಡಲ ಸಂಗಮ ದೇವ.
ಕೂಡಲ ಸಂಗಮ ದೇವ.
ಕೂಡಲ ಸಂಗಮ ದೇವ.
ಬಸವನ ಮೂರ್ತಿಯೇ ಹೇಳಿ ಜೊತೆಗೆ. ಬಸವನ ಮೂರ್ತಿಯೇ,
ಬಸವನ
ಮೂರ್ತಿಯೇ, ಧ್ಯಾನಕ್ಕೆ ಮೂಲ, ಬಸವನ ಕೀರ್ತಿಯೇ, ಜ್ಞಾನಕ್ಕೆ ಮೂಲ, ಬಸವ ಬಸವ ಎಂಬುದೇ ಭಕ್ತಿ ಕಾಣ ಕಪಿಲಸಿದ್ಧ ಮಲ್ಲಿಕಾರ್ಜುನ ಜಗಜ್ಯೋತಿ ಬಸವೇಶ್ವರ ಶಿವ ಮಹಾದೇವ ಶರಣಾರ್ಥಿಗಳು ಭಕ್ತಿಯಿಂದ ಬಸವಣ್ಣನವರಿಗೆ ಶ್ರೀಗಳ ಮೂಲಕವಾಗಿ ಪುಷ್ಪಾರ್ಚನೆ.
ಜ್ಞಾನಕ್ಕೆ ಮೂಲ, ಬಸವನ ಕೀರ್ತಿಯೇ, ಜ್ಞಾನಕ್ಕೆ ಮೂಲ, ಬಸವ ಬಸವ ಎಂಬುದೇ ಭಕ್ತಿ ಕಾಣ ಕಪಿಲಸಿದ್ಧ ಮಲ್ಲಿಕಾರ್ಜುನ ಜಗಜ್ಯೋತಿ ಬಸವೇಶ್ವರ ಶಿವ ಮಹಾದೇವ ಶರಣಾರ್ಥಿಗಳು ಭಕ್ತಿಯಿಂದ ಬಸವಣ್ಣವರಿಗೆ ಶ್ರೀಗಳ ಮೂಲಕವಾಗಿ ಪುಷ್ಪಾರ್ಚನೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಶ್ರೀ ಗುರು
ಬಸವಲಿಂಗಾಯ ನಮಃ.
ಶ್ರೀ ಗುರು ಬಸವಲಿಂಗಾಯ ನಮಃ. ಸಿಕ್ಕಿ.
ಇದು ಬೇಗ ಮಾನವ ಜನ್ಮದ ಬೆಳಕಿನಲ್ಲಿ ಈಗ ವಿಷಯ ದಾಸೆ ಹಿಂದುಳಿದು ಗುರುವಿನ ಧ್ಯಾನವೇ ಗತಿಯೆಂದು ಮನಮುಟ್ಟಿ ಬೆಳಗಿ ಜ್ಞಾನಪೂರ್ಣಂ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದ ಆರತಿ. ಓಂ ಸುಪ್ರಭಾತ ಸಮಯದಲ್ಲಿ ಅರ್ಥಿಯಲಿ ಲಿಂಗವ ನೆನೆದರೆ, ಸುಪ್ರಭಾತ ಸಮಯದಲ್ಲಿ ಅರ್ಥಿಯಲಿ ಲಿಂಗವ ನೆನೆದರೆ, ತಪ್ಪುವು ಅಪಮೃತ್ಯು ಕಾಲ ಕರ್ಮಗಳಯ್ಯ, ಕಾಲ ಕರ್ಮಗಳಯ್ಯ. ದೇವ ಪೂಜೆಯ ಮಾಟ ದೇವ ಪೂಜೆಯ ಮಾಟ ದುರಿತ ಬಂಧನ ದೋಟ, ದೇವ ಪೂಜೆಯ ಮಾಟ ದುರಿತ ಬಂಧನ ದೋಟ. ಸುಪ್ರಭಾತ ಸಮಯದಲ್ಲಿ ಅರ್ಥಿಯಲಿ ಲಿಂಗವ ನೆನೆದರೆ, ತಪ್ಪುವೋ ಅಪಮೃತ್ಯು ಕಾಲ ಕರ್ಮಗಳಯ್ಯ, ಕಾಲ ಕರ್ಮಗಳಯ್ಯ. ಶಂಭು ನಿಮ್ಮಯ ನೋಟ, ಶಂಭು ನಿಮ್ಮಯ ನೋಟ ಎರೆಹಿಂಗದ ಕಣ್ಬೇಟ, ಶಂಭು ನಿಮ್ಮಯ ನೋಟ ಎರೆಹಿಂಗದ ಕಣ್ಬೇಟ. ಸುಪ್ರಭಾತ ಸಮಯದಲ್ಲಿ ಅರ್ಥಿಯಲಿ ಲಿಂಗವ ನೆನೆದರೆ, ತಪ್ಪುವೋ ಅಪಮೃತ್ಯು ಕಾಲ ಕರ್ಮಗಳಯ್ಯ, ಮಂಗಳಯ್ಯ ಸದಾ ಸನ್ನಿಹಿತವಾಗಿ ಸದಾ ಸನ್ನಿಹಿತವಾಗಿ ಶರಣೆಂದು ನಂಬುವುದು ಸುಪ್ರಭಾತ ಸಮಯದಲ್ಲಿ ಅರ್ಥಿಯಲಿ ಲಿಂಗವ ನೆನೆದರೆ ತಪ್ಪೋ ಅಪಮೃತ್ಯು ಕಾಲಕರ್ಮಗಳಯ್ಯ ಕಾಲಕರ್ಮಗಳಯ್ಯ ಜಂಗಮಾರ್ಚನೆಯ ಮಾಟ ಜಂಗಮಾರ್ಚನೆಯ ಮಾಟ ಕೂಡಲ ಸಂಗಮ ದೇವರ ಕೂಡುವ ಕೂಟ ಜಂಗಮಾರ್ಚನೆಯ ಮಾಟ ಕೂಡಲ ಸಂಗಮ ದೇವರ ಕೂಡುವ ಕೂಟ ಸುಪ್ರಭಾತ ಸಮಯದಲ್ಲಿ ಅರ್ಥಿಯಲಿ ಲಿಂಗವ ನೆನೆದರೆ ತಪ್ಪೋ ಅಪಮೃತ್ಯು ತಪ್ಪೋ ಅಪಮೃತ್ಯು ಕಾಲಕರ್ಮಗಳಯ್ಯ ಕಾಲಕರ್ಮಗಳಯ್ಯ ಕಾಲಕರ್ಮಗಳಯ್ಯ. ಶರಣ ಶರಣಾರ್ಥಿಗಳು.
ನಾಡಿನ ಮಹಾಪುರುಷ ವಿಶ್ವಗುರು ಬಸವಣ್ಣವನ್ನು ಸ್ಮರಿಸಿಕೊಳ್ಳುತ್ತಾ ಒಂದು ಮಹಾಮನೆ ಅಂದರೆ ಸುಮಾರು ಗೊತ್ತಿಲ್ಲ. ಬಸವಣ್ಣವರು ಮನೆ ಬಿಟ್ಟು ಕಲ್ಯಾಣ ಮನೆ ಕಟ್ಟರು. 84 ಜೀವಸಡಿ 80 ಶಿವಶರಣರು ಮನೆ ಕಟ್ಟಿ ಒಂದು ಮಹಾಮನೆ ಮಾಡಿ ಅಲ್ಲೊಂದು ಅನುಭವ ಚಿಂತನೆ ದಾಸೋಹ ನಿರಂತರವಾಗಿ ನಡೆದುಕೊಂಡು ಬರ್ತಿದ್ರು. 1 ಲಕ್ಷದ ಮೇಲೆ 90,000 ಗಣಮಗಳಿಗೆ ದಾಸೋಹ ಮಾಡ್ತಿದ್ರು ದಿನನಿತ್ಯ. ಅಲ್ಲಿ ಅಲ್ಲಮಪ್ರಭುಗಳು, ಚನ್ನಬಸವೇಶ್ವರರು, ಸಿದ್ದರಾಮೇಶ್ವರರು, ಅಕ್ಕ ಮಹಾದೇವಿ, ಒಕ್ಕಲಿಗ ಮುತ್ತಣ್ಣ, ಕುಂಬಾರ ಎಲ್ಲ ಬಸವಶರಣರು ಅಲ್ಲಿದ್ದರು. ಅನುಭವ ಮಠ ಎಲ್ಲ ಒಂದು ಪದವು ಶಿವಯೋಗ ಕಾರ್ಯಕ್ರಮ ಎಲ್ಲ ನಡೀತಿದೆ. ಅಂತ ನಮ್ಮ ನೋಡಿದ್ರೆ ನಮ್ಮ ಇಡೀ ವಿಶ್ವದಲ್ಲಿ ದೊಡ್ಡ ಧರ್ಮ ಲಿಂಗಾಯತ ಧರ್ಮ. ನಮ್ಮಂಥ ಧರ್ಮಗಳು ಇಂಥ ಕಾರ್ಯ ಎಲ್ಲೂ ಸಹ ಯಾವುದೇ ಸಮಾಜದಲ್ಲೂ ಮಾಡ್ತಿಲ್ಲ. ನಮ್ಮದು ಜ್ಞಾನ ದಾಸೋಹ, ಅಕ್ಷರ ದಾಸೋಹ, ಕಾಯಕ ದಾಸೋಹ, ಇನ್ನೂ ಎಲ್ಲ ಧಾರ್ಮಿಕ ಸಭೆಗಳು ಎಲ್ಲ ಎಲ್ಲ ಮಠ ಮಂದಿರದಲ್ಲಿ ಅಲ್ಲಿ ದಾಸೋಹ ನಡ್ಸ್ಕೊಂಡು ನಿರಂತರ ಮಾಡ್ಕೊಂಡ್ಬರ್ತಿದ್ದೀವಿ. ಯಾರೇ ಬಂದರು ಇಲ್ಲಿ ಪ್ರಸಾದ ಮಠ ಉಂಟು. ಮಠ ಮಂದಿರದಲ್ಲಿ ಬಸವಣ್ಣ ಕೊಟ್ಟಕ್ಕೆ ಇವತ್ತು ಹಿಂದಕ್ಕೆ ಹಿಂದಿನ ಮರ್ಯಾದೆ ಬಸವಣ್ಣವರು ನಾವು ಮತ್ತೆ ಮೊಟ್ಟ ಮೊದಲು ಹೆಣ್ಣು ಮಕ್ಕಳೇ ಕೊಟ್ಟರೆ ಬಸವಣ್ಣವರು. ಹೊಡಿ ಚಪ್ಪಾಳೆ ಹೊಡೀರಿ. ಅಲ್ಲಿ ಸೀಮಿತ ಆಗಿ ಕಪಿಸಿದ್ದ ಮಲ್ಲಿಕಾರ್ಜುನವರು ಒಂದು ವಚನ ಹೇಳ್ತಾರೆ, ಭಾಳ ಅದ್ಭುತ. ಹೆಣ್ಣು ಮಕ್ಕಳು ಅರ್ಥ ಮಾಡಿಕೊಳ್ಬೇಕದ. ತಾಮಡಿ ಹೆಣ್ಣು ತನ್ನ ತಲೆ ನೇರಿತು, ತಾಮಡಿ ಹೆಣ್ಣು ತನ್ನ ತೊಡೆ ನೇರಿತು, ತಾಮಡಿ ಹೆಣ್ಣು ಬ್ರಹ್ಮನ ನಾಲ್ಗೆ ನೇರಿತು, ತಾಮಡಿ ಹೆಣ್ಣು ನಾರಾಯಣ ಎದೆ ನೇರಿತು. ಇದು ಕಾರಣ ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಾಕ್ಷಸಿ ಅಲ್ಲ, ಹೆಣ್ಣು ಪ್ರತ್ಯಕ್ಷ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ಅವರು ಸೋಲಾಪುರಲ್ಲಿ ಲಿಂಗೈಕ್ಯ ಆಗಿದ್ದಾರೆ. ಪ್ರತಿ ವರ್ಷದಲ್ಲಿ ಸಂಕ್ರಾಂತಿಲಿ ಅಲ್ಲಿ ಕಾರ್ಯಕ್ರಮ ನಡೀತದೆ. ಭಾಳ ನೋಡೋಕ್ಕೆ ಭಾಳ ಚೆಂದಾಗಿರ್ತದೆ. ಅದರಿಂದ ನಾವೆಲ್ಲ ಸ್ವಲ್ಪ ಬಸವಣ್ಣ ವಿಚಾರವಾಗಿ, ಲಿಂಗಾಯತ ಧರ್ಮವಾಗಿ ಎಲ್ಲ ತಿಳ್ಕೊಬೇಕು, ವಚನ ಓದಬೇಕು. ಬೆಳಿಗ್ಗೆ ಬೆಳಿಗ್ಗೆ ಇದು, ಸಾಯಂಕಾಲ ಇದು. ನೋಡಿ, ಅಲ್ಲ ಮುಸ್ಲಿಂ ಅಲ್ಲ ಅಂತಾರೆ, ಬೈಬಲ್ ಚರ್ಚಲ್ಲಿ ಬುಕ್ ಓದ್ತಾರೆ, ಬುಕ್ ಓದ್ತಾರೆ. ನೀವೆಲ್ಲ ಪ್ರತಿ ಮನೇಲಿ ಎಲ್ಲ ವಚನ ಆದರೆ ಮಕ್ಕಳಿಗೆ ಜ್ಞಾನೋದಯ, ಸಂಸ್ಕಾರ ಎಲ್ಲ ಸಿಗ್ತದೆ. ವಚನ ಓದಬೇಕು, ಬೆಳಿಗ್ಗೆ ಇದು, ಸಾಯಂಕಾಲ ಇದು. ಬಸ್ ಮಾಡ್ಕೊಂಡು ಸ್ವಾಮಿಗಳಿದ್ದಾರೆ. ಸ್ವಾಮಿ ಒಳ್ಳೆ ಕಾರ್ಯಕ್ರಮ, ವರ್ಷ ಒಂದು ಕಾರ್ಯಕ್ರಮ ಮಾಡ್ತಾರೆ, ಭಾಳ ಸಂತೋಷ. ಶಿವನ ಕಾರ್ಯಕ್ರಮ ನಾವು ಬಂದು ನೋಡಿದ್ವಿ. ಅದರಿಂದ ನೀವೆಲ್ಲ ಶರಣಾರ್ಥಿಗಳು, ಸ್ವಾಮೀಜಿಗಳು.
ನಮ್ಗೆ ಪ್ಲಸ್ ಪಾಯಿಂಟ್ ಅಂದ್ರೆ ಅವರೆಲ್ಲರೂ ನಾವು ಸಾಮರಸ್ಯ ಕೊಡಿಸ್ಕೋಬೇಕು. ಇಲ್ಲಿ ವಿರಸ ಆಗ್ಬಾರ್ದು, ಏನೋ ಕ್ರೋಧ ಆಗ್ಬಾರ್ದು. ಸಾಮರಸ್ಯ ಕೊಡಿಸ್ಕೋಬೇಕು ಅಂದ್ರೆ ಯಾರನ್ನಾರ ಕೇಳಿ ನೀವು, ನೀವು ಯಾಕೆ ಎಷ್ಟು ಓದ್ತೀರಪ್ಪ ಅಂದ್ರೆ ಇಂಥ ಕ್ಯಾಸ್ಟ್ ಅಂದ್ರೆ ಅಂತ ಕ್ಯಾಸ್ಟ್ ಆಫ್ ಶರಣರು ಕಲ್ಯಾಣದಲ್ಲಿ ಇದ್ರು. ಏನೋ ಒಕ್ಕಲಿಗರು ಅಂದ್ರೆ ಲೋ ಒಕ್ಕಲಿಗರು ಮುದ್ದಣ ಶರಣರು ಇದ್ರು, ನೀವು ನಮ್ಮವರೇ ಕಣಪ್ಪ ಅಂತ ತಿಳ್ಕೊಂಡು ಬಾಂಧವ್ಯ ಬೆಳೆಸ್ಕೊಡ್ತಿದ್ರು. ಅವ್ರ ಹತ್ರ ನಾವು ವಿರೋಧ ಮಾಡ್ಕೊಳಂಗಿಲ್ಲ, ಸರಸ ವಿರಸ ಮಾಡ್ಕೊಳಂಗಿಲ್ಲ. ಇಂಥ ಇಂಥ ಕ್ಯಾಸ್ಟ್ ಅಂದ್ರೆ ಇಂಥ ಕ್ಯಾಸ್ಟ್ ಶರಣರು ಇದ್ರು ಕಣ್ರಪ್ಪ ಕಲ್ಯಾಣದಲ್ಲಿ, ನೀ ನಮ್ಮೂರೇ ಕಣ್ರಪ್ಪ ಅಂತ ಹೇಳಿ ಏನ್ ಮಾಡ್ಬೇಕಿಲ್ಲ, ಸಾಮರಸ್ಯ ಕೊಡ್ಸೋದು ಇಲ್ಲಿ ನಮ್ಮಲ್ಲಿ.
ಇವನಾರವ ಇವನಾರವ ಎನ್ನದಿರಯ್ಯ, ಇವನು ನಮ್ಮವ ನಮ್ಮ ಎನ್ನಿರಯ್ಯ.
ನಂಬ ಅಂತ ಸಾಮರಸ್ಯ ಕೂಡಿಸ್ಕೊಳ್ಳೋ ತತ್ವ ನಮ್ದು. ಈಗ ಇಷ್ಟು ಪೂಜೆ ಮಾಡ್ತೀವಿ. ಈಗ ಒಬ್ಬ ನಾಸ್ತಿಕ ಅಂದ್ರೆ ಗೊತ್ತಾ? ನಾಸ್ತಿಕ ಅಂದ್ರೇನು?
ದೇವ್ರು ನಮ್ಮ ದೇವದನ್ನು ಕರ್ಕೊಂಡು ಹೋಗ್ಬಿಟ್ಟು ದೇವಸ್ಥಾನ ತರ್ಬಿಟ್ಟು ತೋರಿಸಿ ಏನ್ ಹೇಳ್ತಾನೆ, ಏನಪ್ಪ ಅಂತ ಏನ್ ಹೇಳ್ತಾನೆ ಅವನು? ನಮ್ಮ ದೇವದನ್ನು ಕಲ್ಲು ಅಂತಾನೆ. ಅವ್ನು ಕರ್ಕೊಂಡ್ಬಂದು ಇದೇನಪ್ಪ ತೋರಿಸ್ತಾ ಅವನ್ನೇ ಇದಕ್ಕೆ ಕೇಳಿದ್ರೆ ಕಲ್ಲು ಕದ ಇದನ್ನ ದೇವರು ಅಂತನಾ? ದೇವ್ರು ನಂಬಿಕೆ ಬಿಡು, ದೇವ್ರ ನಂಬುದೇ ಇಲ್ಲ. ಮತ್ತೆ ಏನಪ್ಪ ಇದು ಅಂದ್ರೆ ಯೋಗ ಇದು, ತ್ರಾಟಕ ಯೋಗ ಇದು, ವಿಜ್ಞಾನ ಇದು, ದೃಷ್ಟಿ ಯೋಗ ಇದು ಅಂತ ಹೇಳ್ತಾನೆ. ನೋಡಿ, 900 ವರ್ಷ ಹಿಂದೆ ಕೊಟ್ಟ ಸೂತ್ರ ಇವತ್ತು ಯಾರು ಪ್ರಶ್ನೆ ಮಾಡೋಕ್ಕಾಗಲ್ಲ. ಅದು ಪಕ್ಕ ಸೈನ್ಸ್ ಇದು. ನೋಡಿ, ನಮ್ಮ ಭಾವನೆಗಳು, ನಮ್ಮ ಧಾರ್ಮಿಕ ಆಚರಣೆಗಳು ಯಾರು ಧಕ್ಕೆ ಮಾಡೋಂಗಿಲ್ಲ, ಯಾರು ಪ್ರಶ್ನೆ ಮಾಡೋಂಗಿಲ್ಲ. ಯಾಕಂದ್ರೆ ಅಷ್ಟು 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 ನಮ್ದು ಪರ್ಫೆಕ್ಟು ಸೈನ್ಸ್. ಬರೀ ನಂಬಿಕೆ ಮೇಲೆ ನಿಂತಿಲ್ಲ ನಮ್ದು. ನಾವು ಹಂಗೆ ಇಟ್ಕೊಳ್ಳೋದಿರ್ಬೋದು, ನೋಡೋದಿರ್ಬೋದು, ತೀರ್ಥ ಹೊಡೆದು ಎಡೆ ಮಾಡೋದೆಲ್ಲ ಏನು ವೈಜ್ಞಾನಿಕವಾಗಿ ಇದೆಯಲ್ಲ. ದೇವ್ರು ನಂಬೋರ್ಗೆ ಆಧ್ಯಾತ್ಮಿಕ ದೇವರು ಅಂತ ಭಾವಿಸ್ಬೋದು. ನಮ್ ದೇವ್ರನ್ನು ಕೂಡ ದೇವ್ರು ಅಲ್ಲ ಅಂದ್ರೂ ಕೂಡ ಏನಿದು ವಿಜ್ಞಾನ ಇದು. ಕಟ್ಕೊಂಡ್ರೆ ಸ್ಕಿನ್ ಒಳ್ಳೇದು, ಕಣ್ಣು ಒಳ್ಳೇದು, ಮೈಂಡ್ ಒಳ್ಳೇದು, ಇದನ್ನ ಇಟ್ಕೊಂಡ್ರೆ ಧ್ಯಾನಕ್ಕೆ ಒಳ್ಳೇದು. ಸೈನ್ಸ್ ನಾವು ಯಾರು ದೇವ್ರು ನಮ್ಮ ದೇವ್ರನ್ನು ಕೂಡ ಇದು ಇಟ್ಕಪ್ಪ, ಪೂಜೆ ಮಾಡಪ್ಪ, ಇದು ಮಾಡಿದ್ರೆ ನಿಮ್ದು ಆರೋಗ್ಯ ಒಳ್ಳೇದು ಕಣಪ್ಪ, ಸ್ಕಿನ್ ಒಳ್ಳೇದು ಕಣಪ್ಪ, ಕಣ್ಣು ಒಳ್ಳೇದು ಕಣಪ್ಪ ಅಂತೇಳಿ ಇದು ಆರೋಗ್ಯ ಹೇಳ್ಕೊಬೋದು ನಾವು. PhD ನಡೀತದೆ ಬಸವಣ್ಣ ವಚನಗಳಲ್ಲಿ ವಿಭಿನ್ನತೆ ಅಂತ PhD subject ಅದು. ಬಸವಣ್ಣ ವಚನಗಳಲ್ಲಿ ಆರೋಗ್ಯ, ಬಸವಣ್ಣ ವಚನಗಳಲ್ಲಿ ಪರಿಸರ, ಬಸವಣ್ಣ ವಚನಗಳಲ್ಲಿ ಪ್ರಾಣಿ ಪಕ್ಷಿ ಅಂತ ಬಸವಣ್ಣ ವಚನಗಳಲ್ಲಿ ಎಲ್ಲದ ಬಗ್ಗೆ ಅಧ್ಯಯನ ನಡೀತದೆ. ಈಗ ಬಸವಣ್ಣ ಕೃತಿ ಎಲ್ಲ ಸಂತರುಗಳು ಕೂಡ ತೋಲಕ್ಕೆ ಅಧ್ಯಯನ ಮಾಡವ್ರೆ. ಎಲ್ಲರೂ ಅಷ್ಟು ವ್ಯಕ್ತಿತ್ವ ಬಸವಣ್ಣ ಒಬ್ಬರಲ್ಲೇ ಇತ್ತು ಅಂತ. ಬಸವಣ್ಣ ಮತ್ತೆ ಕನಕದಾಸ, ಬಸವಣ್ಣ ಪುರಂದಾಸ, ಬಸವಣ್ಣ ತುಳಸಿದಾಸ, ಬಸವಣ್ಣ ಜ್ಯೋತಿಬಾ ಫುಲೆ ಎಲ್ಲ ಏನು ನಾವೇನು ಮಹಾತ್ಮರು ಅಂತೀವಿ, ಅಷ್ಟು ಮಹಾತ್ಮರನ್ನು ಬಸವಣ್ಣ ತೋಲಕ್ಕೆ ಅಧ್ಯಯನ ಮಾಡಿದ್ರೆ ಅಷ್ಟು ಗುಣ ಯಾರಲ್ಲಿತ್ತು? ಬಸವಣ್ಣ ಒಬ್ಬರಲ್ಲೇ ಇತ್ತು. ಯಾಕಂದ್ರೆ ಅಷ್ಟು ಪ್ರಬುದ್ಧ ಬಸವಣ್ಣ ಅಂತ. ಅದಕ್ಕೆ ಏನ್ ಹೇಳ್ತಾರೆ, ಹರತನ ರೂಪ ತೋರೋದಕ್ಕಾಗಿ ಗುರುವಾಗಿ ಮರ್ತಕ್ಕೆ ತಾನೇ ಬಂದ ಅಂತ. ಅದಕ್ಕೆ ಶಿವನೇ ಬಸವ, ಬಸವನೇ ಶಿವ. ಬಸವನ ಬಸವ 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 ಎಂದರೆ ಪಾಪ ದೆಸಗೆಟ್ಟು ಹೋಗುವುದು.
ಕರ್ಮ
ಬಸವನ ಪಾದವನ್ನು ನಂಬಿದ ಭಕ್ತರು ಹಸನಾದೇ ಸರ್ವಜ್ಞ ಸರ್ವಜ್ಞ ಹೇಳ್ತಾರೆ. ಸರ್ವಜ್ಞ ಕಾಲ ಬಂದು 12 ಇತ್ತಾಗೆ ಬಸವಣ್ಣರು ಅವ್ರು ಸ್ಮರಣೆ ಮಾಡೋರೆ. ಸಿದ್ಧಲಿಂಗೇಶ್ವರರು ಕೂಡ ಬಸವಣ್ಣವ್ರನ್ನೇ ಸ್ಮರಣೆ ಮಾಡಿ ನಾವು ಪೂಜೆ ಮಾಡ್ತೀವಿ. ಮಲೆ ಮಹದೇಶ್ವರರು ಅವ್ರು ಯಾರು? ಅವರು ಶರಣರು. ಮಲೆ ಮಹದೇಶ್ವರರು ಬಂದು 6ನೇ ಶೂನ್ಯ ಪೀಠ ಅವರು, ನಿರ್ಮಯ ಗಣೇಶ್ವರರು ಅಂತ ಅವ್ರ ಹೆಸರು. ಯಾರ ಹೆಸರು? ಮಹದೇಶ್ವರರ ಹೆಸರು.
ನಿರ್ವಹಣೆ ಗಣೇಶ.
ಕಲ್ಯಾಣದಲ್ಲಿ ಬಂದಾಗ ನಿರ್ಮಯ ಗಣೇಶ್ವರರು ಅಂತ ಬರ್ತಾ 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 ಮಾಯ್ಕಾರ ಮಾಯ್ಕಾರ ಮಾದೇವ ಮಾದೇವ ಅಂತೇಳಿ ಮಲೆ ಸೇರ್ಲಾಗಿ ಮಲೆ ಮಹದೇಶ್ವರ ಮಹಾದೇಶ್ವರ ದೇವ ಅಂತ ಮಹಾದೇವ ಅಂತೇಳಿ ಹೆಸರು ಬರ್ತದೆ ಅವ್ರಿಗೆ. ಅಲ್ಲ, ಅವ್ರು ಯಾರ ಹತ್ರ ಹೋದ್ರಲ್ಲಿ? ಬೇಡಗಂಪಂಡ ಹತ್ರ ಹೋಗಿದ್ದಾರೆ. ಏನ್ ಮಾಡಿದ್ರು ಅವ್ರು? ತಿದ್ದಿ ತಿದ್ದಿ ತೀಡಿ ಅವ್ರಿಗೆ ಶುದ್ಧ ಮಾಡಿ ಇಷ್ಟೇ ಕೊಡ್ತಾರೆ ಅಂತಾರೆ. ಕೆಲವರೆಲ್ಲ ಎಲ್ರಿಗೂ ಲಿಂಗ ಕೊಟ್ಬಿಟ್ರು ಬಸವಣ್ಣವರು, ಎಲ್ರಿಗೂ ಇದು ಮಾಡ್ಬಿಟ್ರು ಅಂತ. ಹಂಗೆ ಕೊಟ್ಟರೆ ಕೊಡೋಕ್ಕಾಗತ್ತೆ? ಹಂಗೆ ಕೊಡೋಕ್ಕಾಗಲ್ಲ. 12 ವರ್ಷ ಅವನ್ನ ತಮ್ಮ ಹತ್ರ ಇಟ್ಕೊಂಡು ಅವನ ವಿಚಾರಧಾರೆಗಳು ಹೇಳಿ ತಿದ್ದಿ ತೀಡಿ ಆಮೇಲೆ ಏನ್ ಮಾಡ್ಬೇಕು? ಇಷ್ಟೇ ಕೊಡ್ಬೇಕು. ತತ್ವ ಇದು. ಮಾದೇಶ್ವರರು ಅಷ್ಟೇ, ಅಲ್ಲಿಗೆ ಹೋಗಿ ಅವ್ರ ಹತ್ರ ಇದ್ಕೊಂಡು ಅವ್ರ ಇದು ಚಟ ಎಲ್ಲ ಬಿಡಿಸಿ ಅವ್ರಿಗೆ ಇದೆಲ್ಲ ಕಣಪ್ಪ ಇದು ಬಿಡ್ರಪ್ಪ ಅಂತ ಹೇಳಿ ಅವ್ರ ಗುರುಲಿಂಗ ಜಂಗಮ ಪ್ರೇಮ ಬರ್ಸಿ ಆಮೇಲೆ ಇಷ್ಟು ಕೊಡ್ತಾರೆ. ಆಮೇಲೆ ಈಗ ಅವರೇ ಪೂಜೆ ಮಾಡ್ತಾರೆ.
ಅದಕ್ಕೆ ಇಷ್ಟು ಒಂದು ಗುರುಗಳು ಎಲ್ಲ ಸಂಸ್ಕಾರ ಮಾಡಿ ಕೊಡ್ತು ಅಂದ್ರೆ ನಾವೆಲ್ಲ ಎಣಿಸ್ಬಾರ್ದು. ನಾವು ಶಿವಾಚಾರ ಅದು. ಶಿವಭಕ್ತಿ ನಿಂದನೆ ಮಾಡದೇ ಇರೋದೇ ಶಿವಾಚಾರ ಅದು. ಯಾರೋ ಅವ್ರು ನಿಂದನೆ ಮಾಡಿಸ್ಕೊಂಡು ಅಂದ ತಕ್ಷಣ ಬೇರೆ ನಾವು ನಿಂದನೆ ಮಾಡ್ಬಿಟ್ರೆ ಅವನ್ನ ಅಂತ ಕಡ್ಗಣಿಸ್ಬಾರ್ದು ನಾವು. ಆಮೇಲೆ ಎಷ್ಟು ಜನ ಈಗಲೂ ಮಾಡ್ತಾರೆ. ಗುರು ಕೊಟ್ಟು ಅಂದ್ರೆ ಸಂಸ್ಕಾರ ಮಾಡಿ ನಮ್ಮಂಗೆ ಭಾವಿಸ್ಬೇಕು ಅವ್ರನ್ನ. ಯಾಕಂದ್ರೆ ಇಷ್ಟಲಿಂಗ ಅಂದ್ರೆ ಅದು ಮಂಗಳ ಸ್ವರೂಪ. ಅದು ಇಷ್ಟಲಿಂಗ ಕೈ ಕೊಡ್ತು ಅಂದ್ರೆ ಅವನ್ನ ಬೇರೆ ಕಾಣ್ಬಾರ್ದು ನಾವು. ಅದಕ್ಕೆ ಅಷ್ಟವರ್ಣವೇ ಅಂಗ, ಪಂಚಾಚಾರವೇ ಪ್ರಾಣ, ಷಟ್ಸ್ಥಲವೇ ಆತ್ಮ. ನಮ್ಮ ಹುಡುಗರು ಹೇಳ್ತಾರೆ ಅಷ್ಟವರ್ಣ ಗೊತ್ತು, ಪಂಚಾರ ಷಟ್ಸ್ಥಲ ಗೊತ್ತು. ಎಲ್ಲ ಮನೆಗಳು ಒಂದು ವಚನ ಪುಸ್ತಕ ಇರಬೇಕು. ಅವ್ರ ಮೂಲ ಏನಪ್ಪ ಅಂದ್ರೆ ಧರ್ಮ ಗುರು ಗೊತ್ತಿರ್ಬೇಕು, ಧರ್ಮ ಲಾಂಛನ ಗೊತ್ತಿರ್ಬೇಕು, ಧರ್ಮ ಭಾಷೆ, ಅಷ್ಟವರ್ಣ ಗೊತ್ತಿರ್ಬೇಕು, ಷಟ್ಸ್ಥಲ, ಪಂಚಸ್ಥಲ ಗೊತ್ತಿರ್ಬೇಕು. ಇಷ್ಟು ಕೂಡ ಮೂಲಭೂತ ಗೊತ್ತಿರ್ಬೇಕು ಎಲ್ಲರೂ ಕೂಡ. ಇಲ್ಲ ಅಂದ್ರೆ ನಾವ್ ಇಲ್ಲಿ ಬಂದು ಏನ್ ಪ್ರಯೋಜನ ಆಯ್ತು, ಹುಟ್ಟಿ ಏನ್ ಪ್ರಯೋಜನ ಆಯ್ತು ಇಲ್ಲಿ ಯೋಚನೆ ಮಾಡ್ರಿ. ಯಾರ ಮನೆಗೆ ಬಂತು ಅಂದ್ರೆ ಜಂಗಮನ್ನ ಶಿವ ಅಂತ ತಿಳ್ಕೊಂಡು ಅವನ್ನ ಕಾಣ್ಬೇಕು, ಭಾವಿಸ್ಬೇಕು. ಜಂಗಮ ನಿಂದೆ ಮಾಡಬಾರ್ದು. ಬಸವಣ್ಣ ತುಂಬಾ ಚೆನ್ನಾಗಿ ಹೇಳ್ತಾರೆ. ಬಸವಣ್ಣ ಜಂಗಮ ಪ್ರೇಮಿ ಅವರು. ಮನೆ ಬಂತು ಅಂದ್ರೆ ಏನ್ ಮಾಡ್ಬೇಕು ಅವ್ರನ್ನ? ಮರದ ಬಾಯಿ ಬೇರೆ ಕೆಳಗೆ ನೀರು ಇರ್ತಾರೆ, ಮೇಲೆ ಫಲ ನೋಡ, ಕೆಳಗೆ ನೀರು ಇರಿದ್ರೆ ಮೇಲೆ ಹಣ್ಣು ಹಂಪಲು ಕೊಡ್ತಾರೆ, ಫಲ ಕೊಡ್ತದೆ. ಹಂಗೆ ಲಿಂಗದ ಬಾಯಿ ಏನು? ಲಿಂಗದ ಬಾಯಿ ಜಂಗಮ. ಜಂಗಮ ಕೊಟ್ರೆ ಶಿವ ತೃಪ್ತಿ ಪಟ್ಟು. ನಾವ್ ಎಷ್ಟೇ ಎಡೆ ಮಾಡಿ ತಗೋತಾನೆ ಲಿಂಗಪ್ಪ, ಲಿಂಗ ರೂಪದ ತಿಂದ್ರವ್ರು ನಾವೇ ಜಂಗಮ ಇಲ್ಲಿ. ಅದಕ್ಕೆ ಮನೆ ಬಂತು ಅಂದ್ರೆ, ಯಾರು ಬಂತು ಅಂದ್ರೆ ಪ್ರಸಾದ ಕೊಟ್ಟು ಕಳಿಸ್ಬೇಕು. ಪ್ರಸಾದ ಮಾಡಿ ನೀರು ಕುಡಿತಾರೆ, ಕಾಫಿ ಕುಡಿತಾರೆ ಅಂತ ಅವ್ರನ್ನ ವಿಚಾರಣೆ ಮಾಡ್ಬೇಕು ಅವ್ರಿಗೆ. ಅವ್ರಿಗೆ ಕೊಡ್ತು ಅಂದ್ರೆ ಪೂಜೆ ಮಾಡೋ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾರೆ. ಯಾಕಂದ್ರೆ ಹಂಗೆ ಇಟ್ಕೊಂಡು ಪೂಜೆ ಮಾಡಿಸ್ಕೊಂಡವನೇ ಬಂದು ನಿಂತಾನೆ, ಬಂದು ಅವ್ನು ನೋಡಪ್ಪ, ಅವ್ನು ಕೊಡಪ್ಪ ನೀನು. ಅದಕ್ಕೆ ಯಾರೇ ಮನೆ ಬಂದಪ್ಪ ಇಲ್ಲ ಅನ್ಬಾರ್ದು. ದಾಸ ತತ್ವ ಅದು. ಪೂಜೆ ನಿಂತು ಪರವಾಗಿಲ್ಲ, ಯಾರು ಬಂದಾರೆ ಅಂದ್ರೆ ಕಾಯಿಸ್ಬಾರ್ದು ಅವ್ರನ್ನ. ಏ ಪೂಜೆ ಮಾಡ್ಕೊತಾ ಇದ್ದೀನಿ ಇರಪ್ಪ ಬರ್ತೀನಿ ಅಂತ ಅನ್ಬಾರ್ದು. ಬಂದ ಕಾಣಕ್ ಬಂದಾರೆ ಅಂದ್ರೆ ಬೇಗ ಪೂಜೆ ಮುಗಿಸಿ ಹೋಗಿ ಅವ್ರನ್ನ ಕಾಣ್ಬೇಕು ನಾವು. ಯಾರೇ ಕೆಲಸ ಏನಾದ್ರು ಹಂಗ ಮಾಡ್ಕೋ, ಬಟ್ ಪೂಜೆ ಅನ್ಕೊಂಡು ಜಂಗಮನ ಕಾಯಿಸ್ಬಾರ್ದು. ಯಾಕಂದ್ರೆ ಅದೇ ಮಹಾಪೂಜೆ ಇರೋದು. ಮಹಾಪೂಜೆ ಜಂಗಮ ಅನ್ನ ಹಾಕುದೇ ಮಹಾಪೂಜೆ. ಆ ಮಹಾಪೂಜೆ ಬಿಟ್ಬಿಟ್ಟು ಇದೇ ಅಂತ ಪೂಜೆ ಮಾಡ್ತೀಯಪ್ಪ ನೀನು. ಅದಕ್ಕೆ ಬಸವಣ್ಣವರು ಕಲ್ಯಾಣದ ಅನುಪ್ರಭು ಬಂದಾಗ ಪೂಜೆ ಮಾಡ್ತಾ ಕೂತ್ಬೇಕಾ ಪ್ರಶ್ನೆ ಮಾಡ್ತಾರೆ, ನೀನು ಜಂಗಮ ಪ್ರೇಮಿ ಅಲ್ಲ ನೀನು ಅಂತ ಹೇಳ್ತಾರೆ. ಜಂಗಮ ಬಂದು ನಿಂತ ಮೇಲೆ ಪೂಜೆ ಎಂತದ ಏನು? ಜಂಗಮರ ಎದುರುಗಡೆ ನಾನು ಯಾರು ಬಂದಿದ್ದ, ಯಾರು ಒಳಗಡೆ ಏನಿದೆ ಒಳಗಡೆ? ಶಿವ ಇಲ್ಲ ಒಳಗಡೆ, ಉಸಿರಾಡ್ತಿಲ್ಲ ಇಲ್ಲಿ. ಶಿವನೇ ಬಂದ್ಮೇಲೆ ಲಿಂಗ ಪೂಜೆ ಎಂತದ ಏನು? ಅದು ಯಾರು ಜಂಗಮ ಮನೆಗೆ ಬಂದ ತಕ್ಷಣ ಪೂಜೆ ಇಲ್ಲ, ಅವ್ರದ್ದು ಅವ್ರ ದಾಸೋಹ ಮಾಡು, ಅವ್ರಿಗೆ ಸೇವೆ ಮಾಡು, ಅವ್ರನ್ನ ಚೆನ್ನಾಗಿ ಕಾಣಿಸಿ ಆತಿಥ್ಯ ಮಾಡಿ ಕಳಿಸ್ಕೊಡೋ ತತ್ವ ಇರ್ತದೆ. ಮತ್ತೆ ದಾಸೋಹ ಕಾಯಕ, ಮೊದಲು ಕಾಯಕ, ಪೂಜೆಗಿಂತಲೂ ಕಾಯಕ ಶ್ರೇಷ್ಠ. ನಾವು ಒಂದಿನ ಪೂಜೆ ಬಿಟ್ರೆ ಯಾರು ಗ್ಲಾಸು?
ನಾನು ಒಬ್ಬನ ಲಾಸು ಆ ಕ್ಷಣ. ಅದು ಒಂದಿನ ನನಗೆ ನೆಮ್ಮದಿ ಇಲ್ಲ, ಏನೋ ಕಳವಳ, ಏನೋ ನಂಗೆ ನೆಮ್ಮದಿ ಇಲ್ಲ ಅಷ್ಟೇ. ಅದೇ ಒಂದಿನ ಕಾಯ್ಕ ಬಿಟ್ಬಿಟ್ರೆ ಯಾರು ಲಾಸು? ನನಗೆ, ನನ್ನ ಹಿಂದೆ ಹೆಂಡತಿ, ಮಕ್ಕಳು, ಸಂಸಾರ, ನನ್ನ ದೇಶ. ನೋಡಿ ಹೆಂಗೆ ಬಸವಣ್ಣ ತತ್ವ ಹೆಂಗದೆ. ನಾವೆಲ್ಲ ಕೆಲಸ ಮಾಡಿ ಟ್ಯಾಕ್ಸ್ ಕಟ್ಟೋದ್ರಿಂದ ಏನು ಮಾಡ್ತಾರೆ ಮೋದಿಯಲ್ಲಿ?
ಮೂಡಲ ಧ್ವನಿ ಹವಳ ಪಬ್ಲಿಕ್ ಪವರ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ.